ಏನಾತ ಆಸಿಪ? ಹ್ಞೂ ಹಾಸಿಗೆ ತೆಗಿಯಾಕ ಏನು ಬೆಕ್ಕು ಏನು ಮಾಡೈತೆ ಅಲ್ಲಿ?
ಅದು ಹಾಸಿಗೆ ತೆಗ್ಯಾಕ. ಬೆಕ್ಕು ಮಾಡಿಲ್ಲ.
ಪಿಶಾಬ್ ಮಾಡೈತೆ ಆರಿಪ?
ಹಾ.
ಹ್ಞೂ,
ಅದಕ್ಕೆ ಬಂದ ನಾವು ನಿನಗೆ ಹೇಳಾಕಿಲ್ಲ, ಅದನ್ನು ತೆಗಿತಿದ್ದ ಅವನು.
ಹ್ಮ್.
ಮತ್ತು ನನಗೆ ಎದಕ್ಕೆ ಹೇಳ್ಬೇಕು ಆತ ಯಾಕೆ?
ನಿನಗೆ ಅದಕ್ಕೆ ಹೇಳ್ಬೇಕು, ನೀನು ಬೆಕ್ಕು ಸಾಕೊಂಡು ಈಗ ಮನೆ ಒಳಗೆ.
ಅಯ್ಯೇ, ಬೇಕಿಲ್ಲದಕ್ಕ ಇಲ್ಲಿ ಕಡಿಮೆ ಆಗ್ಯಾವ.
ಹಾಂ, ಮತ್ತು ಅದಕ್ಕೆ ತೆಗಿ ಹೋಗು ಅಂತ ಹೇಳಕತ್ತಾನ. ಅದು ಒಂದ ಮಾಡೈತೆ ಅಂತ ನೋಡು. ಅದು ಬೆಕ್ಕು ನೋಡು, ಅಷ್ಟೆಲ್ಲ ಉಸುಗು ಅದೆಲ್ಲ ಹಾಕಿಡ್ತಿ ಅಲ್ಲಿ.
ಆಸಿಫನ್ ಹಾಸಿಗೆ ಫ್ರೆಶ್ ಇರ್ತದಲ್ಲ,
ಹ್ಞೂ, ಅದಕ್ಕೆ ಅಲ್ಲಿ ಹೋಗೈತೇನೆ. ಅಲ್ಲಿ ಹೋಗಿ ಎಲ್ಲ ಮಾಡಿ ಬಂದು ನಿನ್ನ ಕಡೆ ಮಕ್ಕೊಂದೈತೇನ ಅದು. ಎಷ್ಟು ಶಾನೆ ಐತೆ ನೋಡೋದು ಬೆಕ್ಕು.
ಅಲ್ಲಿ ಹೋಗ್ಯದ ನನ್ನ ಕಡೆ ಬಂದು ಮಕ್ಕೊಂತೈತಿ.
ತೊಗೊಂಬಂದು ಯಾರು ಬೆಕ್ಕು?
ಅವನ ತಗೊಂಬಂದ ಮತ್ತು ತೆಗಿಯನು
ತೆಗಿ ಅಂತಲ್ಲ, ನಿನ್ನ ಸಾಮಾನು ತೊಗೊಂಬಂದಾನ ಅವನು. ನಮ್ಮ ಅಕ್ಕ ಯಾಕೋ ಬೇಕು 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 ಅನ್ನಕತ್ತ ತಡಿ ಅಂತೇಳಿ ಅಂದ.
ಇಪ್ಪತ್ತು ರೂಪಾಯಿ ಇಸ್ಕೊಂಡಾನ.
ಇಪ್ಪತ್ತು ರೂಪಾಯಿ ಇಸ್ಕೊಂಡು ತೊಗೊಂಬಂದಾನ ಅದನ್ನ. ಹ್ಞೂ, ಚಲೋ ಆಯ್ತು ಬಿಡು. ಆಸಿಪ, ನಾಳೆ ಪರೀಕ್ಷೆ ಅದಪ್ಪ, ಇಷ್ಟೊತ್ತಾಗಿ ಹೇಳಂಗಿಲ್ಲ ಏನು, ಜಲ್ದಿ ಹೇಳ್ಬೇಕು ನೋಡಿ ನಾಳೆ. ಹಾಂ, ಜಲ್ದಿ ಎದ್ದು ಸ್ವಲ್ಪ ಹೊತ್ತು ಓದ್ಕೋ ಕುತ್ಕೊಂಡೀಗ ಚಹಾ ಕುಡ್ದು ಓದ್ಕೊಂಡು ನೋಡು, ಕನ್ನಡ ಐತೆ ನೋಡು. ಇಲ್ಲ ರೀಪ ಬಾಂಡಿ ತಿಕ್ಕಾಕತ್ತಾಳ್ರಿ ಅಮ್ಮ, ಬೇಕಾತಾಳ್ರಿ ಬಾಬರಿಗೆ. ನಿನ್ನೆ ಆಸ್ಪತ್ರೆಗೆ ಬಂದಿತ್ತು ರೀ, ನಿನ್ನೆ ಫೋನ್ ಹಚ್ಚಿದ್ರು ಅವ್ರಿಗೆ, ಬಂದಿತ್ತು. ನಿನ್ನೆ ಇಂಜೆಕ್ಷನ್ ಮಾಡಿಸ್ಕೊಲಿಲ್ಲ ರೀ, ಹಾಗಾಗಿ ಇವತ್ತು ಹೋಗ್ಬೇಕಲ್ರಿ. ಅದಕ್ಕೆ ಬಾಬರಿಗೆ ಜಲ್ದಿ ರೆಡಿ ಆಗೋಣಕತ್ತಾರೆ. ಇದು ಉಪ್ಪಿಟ್ಟು ಮಾಡ್ತೀನಿ ಅಂದ್ರಿ ನಾನು ಪಟ ಪಟ ಅಂತ ಹೇಳಂದ್ರಿ. ಅವರು ಜಳಕ ಮಾಡಿಬ್ರೋ ಮಟ್ಟ ಬಾಬರ್ ಗುಂಡಿ ಇಟ್ಟು ಬಂದಿರಿ ಹೋಗಿ ಅವ್ರಿಗೆ ಜಳಕಕ್ಕೆ ನೀರಿಗೆ. ಇದೊಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಬಿಡೋಣ ಪಟ್ ಪಟ್. ಇಲ್ಲಿ ನೋಡ್ರಿ, ಇವಾಗ ಉಪ್ಪಿಟ್ಟು ರೆಡಿ ಆಯ್ತು ರೀ. ಹಾಕಿ ಆಸ್ಪತ್ರೆಗೆ ಹೋಗ್ತಾರೆ ಈಗ ಅಮ್ಮನ ಬಾಬನ್ರಿ.
ಮಮ್ಮಿ,
ಓಮ್
ಮಿಲಿಯನ್ ವ್ಯೂಸ್ ಬಂದಿದ್ದಕ್ಕೆ ಪಾರ್ಟಿ ಏನು ಮತ್ತೆ?
ಮಿಲಿಯನ್ ವ್ಯೂಸ್ ಬಂದ ಪಾರ್ಟಿ. ಹ್ಞೂನ್ಮ, ಹಾಂ, ಮಿಲಿಯನ್ ವ್ಯೂಸ್ ಬಂದಕ್ಕೆ ಪಾರ್ಟಿ ಮಾಡಾಕತ್ತೀನಿ.
ಮತ್ತೇನ ಮಾಡತ್ತಿಯಲ್ಲ? ಪಿಜ್ಜಾ
ಹಾಂ, ಪಿಜ್ಜಾ ಪಿಜ್ಜಾ ಮಾಡಾಕತ್ತೀನಿ. ಇದು ನಮ್ಮ ಮಿಲಿಯನ್ ವ್ಯೂಸ್ ಯಾವ್ದು ಬಂತ ಅಂತ ಹೇಳಿದ್ರೆ ನಮ್ಮ ಅರ್ಶಿಯಂದು ಫಂಕ್ಷನ್ ಇಂದ್ರಿಪ್ಪ. ಶಾರ್ಟ್ ವಿಡಿಯೋ ಬಿಟ್ಟಿದ್ರಿ ನೀವು ಎಲ್ಲರೂ ನಮ್ಮ ಅರ್ಶಿಯನ್ ಫಂಕ್ಷನ್ ನೋಡ್ರಿ ಅಂತ ಅಂದು ಒಂದು ಶಾರ್ಟ್ ವಿಡಿಯೋ ಬಿಟ್ಟಿದ್ರಿ. ಹೆಂಗೆ ಹೋಗೈತಿಪ್ಪ ಅಂತ ಹೇಳಿದ್ರ ಅಯ್ಯೋ ನಮಗಂತೂ ಫುಲ್ ಹ್ಯಾಪಿ ರೀ. ಮತ್ತು ಅವಾಗಿರ್ಲಿಂತ ವಿಡಿಯೋ ಏನು ಬಿಟ್ಟಿನ ನಮ್ಮ ಅರ್ಶಿಯಂದು ಫಂಕ್ಷನ್ ಫಂಕ್ಷನ್ ಅನ್ಕೊಂತ ಏನು ಬಿಟ್ಟಿನ್ರಿ ಅದು ಶಾರ್ಟ್ ವಿಡಿಯೋ ಭಾಳ ಅಂದ್ರೆ ಭಾಳ ರಿಚ್ ಹೋಗ್ಯಾವ್ರಿ ವಿಡಿಯೋ. ಎಲ್ಲರೂ ನಿಮ್ದು ಎಲ್ಲರದು ಸಪೋರ್ಟ್ ರೀಪ, ಖುಷಿ ಆಗತೈತ್ರಿ ನನಗೆ. ಯಾಕಂದ್ರೆ ನನ್ನ ಇವು ವಿಡಿಯೋ ಶಾರ್ಟ್ ವಿಡಿಯೋ ಆ ಥರ ಹೋಗಿದ್ದೇ ಇಲ್ಲ ರೀ. ಒಂದು ಹೋಗಿತ್ತು ನಮ್ಮ ಆರಿಫ್ ಒಂದು ಪಾಪಡ ಮಾಡಿದ್ರಿ ಹೋದ ವರ್ಷ ನೋಡ್ರಿ, ಅದು ಬಿಸಿಲೊಳಗೆ ಮಾಡಿದ್ರಿ ಅದನ್ನ ಹ್ಞೂ ಟೂ ಮಿಲಿಯನ್ ಹೋಗಿತ್ತು.
ಟೂ ಮಿಲಿಯನ್ ಹೋಗಿತ್ತು.
ಇವಾಗ ಇದು ನೋಡ್ರಿ ಒಂದು ಹದಿನೈದು ದಿನದಾಗನ ಆತ ಇಲ್ಲ ಗೊತ್ತಿಲ್ಲ, ಇನ್ನು ಹದಿನೈದು ದಿನ ರೀ ಏನು ಆಗಿ ಹೋತ. ಹದಿನೈದು ದಿನದೊಳಗನ ಅಂತ ಹೇಳಿದ್ರ ಒಂದು ಮಿಲಿಯನ್ ಹೋಗೈತ್ರಿ ಅದು. ಒಂದು ಮಿಲಿಯನ್ ಹೋಗಿ ಮತ್ತೆ ಮ್ಯಾಲೆ ಎಷ್ಟೋ ಆಗ್ಯಾವ್ರಿ, ಹದಿನಾಲ್ಕು ಸಾವಿರ ಇಪ್ಪತ್ತು ಸಾವಿರ ಆಗ್ಯಾವ್ರಿ. ಖುಷಿ ಆಯ್ತು ಫ್ರೆಂಡ್ಸ ನಿಮ್ಮೆಲ್ಲರ ಸಪೋರ್ಟಿಂದ. ನಾವು ಫಸ್ಟಿಗೆ ಸ್ಟಾರ್ಟಿಂಗ್ ಜನವರಿ ತಿಂಗಳ ಮುಗ್ಕೋ ಅಂತ ಬಂದಂಗೆಲ್ಲ ವ್ಯೂಸ್ ಭಾಳ ಅಂದ್ರೆ ಭಾಳ ಡೌನ್ ಆಗ್ಬಿಟ್ಟು ರೀ ನಮ್ಮ. ಶಾರ್ಟ್ ಡೇ ಅಂತೂ ಹೋಗ್ಬಿಟ್ರೆ ಅವಂತೂ ಹೋಗ್ಲೇ ಇಲ್ಲ ಶಾರ್ಟ್ ಡೇ. ಈ ವಿಡಿಯೋ ಕೂಡ ಏನು ಹೋಗಲೇ ಇಲ್ಲ ಏನಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ಕೂಡ ಹೇಳಿದ್ರು ನಮಗೆ ರೀ, ಏನು ರೀ ಆಂಟಿ ಇವೆಲ್ಲ ಯಾಕೋ ಡೌನ್ ಆಗ್ಬಿಡ್ತಲ್ಲ ಎರಡು ಸಾವಿರದ ಇಪ್ಪತ್ತೈದು, ಯಾಕೋ ನಿಮ್ಮ ಇದಕ್ಕೆ ಇದಿಲ್ಲೇನೋ ಅಂತ ಅಂದೇಳಿ. ಇರ್ಲಿ ಬಿಡಮ್ಮ, ಮತ್ತೆ ಏನು ಮಾಡ್ಬೇಕ್ರಿ, ಪ್ರಯತ್ನ ಅಂತೂ ಮಾಡಾಕತ್ತೀವಿ ನಾವು, ಫಲ ಕೊಡೋದ ಆ ದೇವ್ರಿಗೆ ಬಿಟ್ಟಿದ್ದು. ಭಾಳ ಕಷ್ಟ ಪಡಾಕತ್ತೀವಿ ಮತ್ತು ನನ್ನ ಮಕ್ಳನ್ನ ಕರ್ಕೊಂಡು ನೋಡೋಣ ದೇವ್ರದನ ಅಂತ ಹೇಳಿದ್ರಿ. ತೀರು ಕೊಟ್ಟ ನೋಡ್ರಿ ದೇವ್ರು. ಒಂದು ಎಂಟು ದಿನದಾಗನ ಅಂತ ಹೇಳಿದ್ರೆ ಎಲ್ಲ ಕವರ್ ಆಗಿಬಿಡ್ತ್ರಿ. ಮತ್ತೆ ವ್ಯೂಸ್ ಎಲ್ಲ ಚೆನ್ನಾಗಿ ಹೋದ್ರಿ ನಿಮ್ಮ ಸಪೋರ್ಟಿಂತ. ಭಾಳ ಜನ ಸಪೋರ್ಟ್ ಮಾಡಿದ್ರಿ ನಮಗೆ, ಖುಷಿ ಆಯ್ತು. ಆ ಥರ ಒಂದು ಒಂದು ತಿಂಗಳ ನಾನು ದುಃಖ ಪಟ್ನಿ ಅಂತ ಅನ್ಕೊಂಡ್ರೆ ಮತ್ತೆ ಮರನೇ ತಿಂಗಳ ದೇವ್ರು ನನಗೆ ದುಃಖ ಪಡಕ್ಕೆ ಬಿಡಲಿಲ್ಲ ರೀ. ನನಗೆ ವ್ಯೂಸ್ ಚೆನ್ನಾಗಿ ಹೋದ್ವಲ್ಲ, ಖುಷಿ ಆಯ್ತು ರೀ ನನಗೆ ರೀ, ನಿಜವಾಗ್ಲೂ ರೀ. ನಿನಗಾರಿಪ್ಪ ಖುಷಿ ಆಯ್ತಾ?
ಹ್ಞೂ, ಖುಷಿ ಆಗ್ಲಾರ್ದಂಗೆ ಇರ್ತೈತೇನು? ಫುಲ್ ಖುಷಿ.
ಅದಕ್ಕೆ ಕೇ ಅದಕ್ಕೆ ಕೇಳಾಕತ್ತಾಳ್ರಿ ಈಕಿ, ಏನು ಅಮ್ಮ ಪಾರ್ಟಿ ಮಾಡಾಕತ್ತಿ ಏನು ಅಂತ ಅಂದು. ಪಾರ್ಟಿ ಗಿಟಿ ಏನಿಲ್ಲ, ಯಾಕಂದ್ರೆ ಈಕಿ ಪಾರ್ಟಿ ಪಾರ್ಟಿ ಅಂತಂದು ಇದು ಮಾಡಾಕತ್ತಾಳ್ರಿಪ್ಪ ಈಕಿ, ನಮಗೆ ಏನು ನೀನು ಇದು ಮಾಡುವಲ್ಲಿ ಅಂತ ಹೇಳಂದು. ನೋಡೋಣ ತಡಿಮ ಅಂತಂದು ಹೇಳಿ ನಾನು ಸುಮ್ಮನೆ ಅದೀನಿ ರೀ. ಇದು ಪಾರ್ಟಿ ಗಿಟಿ ಏನಲ್ಲ ರೀಪ, ಇದು ಇದು ಸ್ಪೆಷಲೂ ಏನಲ್ಲ ರೀ. ಯಾಕಂತ ಹೇಳಿದ್ರ ನಿನ್ನೆ ಹೋಳ್ಗೆ ಮಾಡಿದ್ನಲ್ರಿ, ಅಮಾವಾಸ್ಯದ ಸ್ಪೆಷಲ್ ಅಂತ ಹೇಳಿ ಶಿವರಾತ್ರಿ ಇದ್ರಿ, ಅದು ಹುಣ್ಗ ಉಳ್ದೈತ್ರಿ. ಆ ಹುಣ್ಗನ ಏನು ಮಾಡ್ತೀನಿ ಅಂದ್ರೆ ಕಡುಬು ಮಾಡ್ಬಿಡ್ತೀನಿ ರೀ ಒಂದಿಷ್ಟು. ನಮ್ಮವ್ರು ಹಂಗೆ ಮಾಡ್ತಿದ್ರು ಹಳ್ಳಿ ಒಳಗೆ ರೀ, ಭಾಳ ಹುಣಗ್ ಇದು ಕಡ್ಲಿ ಬೇಳೆ ಅವ್ರಿಗೆ ಇದು ತೊಗರಿ ಬೇಳೆ ಹಾಕಿದ್ರೆ ಮನೆಗೆ ತೊಗರಿ ಬೇಳೆ ಹೆಚ್ಚನ್ನಂಗಿಲ್ಲ ಕಡಿಮೆ ಅನ್ನಂಗಿಲ್ಲ, ಹಾಕ್ಬಿಡೋದು. ಅವು ಜಗ್ಗಷ್ಟು ಹುಣ್ಗ ಮಾಡಿಡೋದು, ಅದು ಎಷ್ಟು ಬೇಕು ಅಷ್ಟು ಇದನ್ನ ಮಾಡ್ಕೊಳ್ಳೋದು, ಹೋಳ್ಗೆ ಮಾಡೋದು, ಉಳ್ಕಿದ್ದು ಕಡುಬು ಮಾಡೋದು. ಮತ್ತೆ ರಾತ್ರಿಗಾರ ಮಾಡೋದು, ಇಲ್ಲತ್ತಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಮಾಡೋದನ್ನ ಇದು ರೀ ಜಾಸ್ತಿ ರೀ, ಬೆಳಿಗ್ಗೆದ್ದು ಕಡುಬು ಮಾಡೋದು. ಅದೇ ಥರ ನಾನು ಮಾಡಾಕತ್ತೀನಿ ರೀ. ನಿನ್ನೆ ಇದ್ದದ್ದು ಹುಣ್ಗ ತೆಗೆದಿಟ್ಟೆ ರೀ, ರಾತ್ರಿ ಮಾಡಿದ್ರೆ ಆಗಿ ಹೋಗ್ತೇನ್ರಿ, ನಾನು ರಾತ್ರಿ ಮಾಡಲಿಲ್ಲ ರೀ, ನಾಳೆ ಕಡುಬು ಮಾಡಿದ್ರೆ ಆಯ್ತು ಅಂತ ಹೇಳಂದು ಬಿಟ್ಟು ಕುತ್ಕೊಂಡಿದ್ದೆ ರೀ. ಕಡುಬು ಮಾಡ್ತೀನಿ ರೀ. ಕಡುಬಿಗೆ ಹಿಟ್ಟು ಗಟ್ಟೆನ ಆಗ್ಬೇಕ್ರಿಪ್ಪ, ಅಳಕ್ಕಾಗಂಗಿಲ್ಲ ರೀ ಹಿಟ್ಟು. ಇದಕ್ಕೆ ಹೋಳ್ಗೆ ಮಾಡ್ತೀವಲ್ರಿ ಮೆತ್ತಗೆ, ಹಂಗೆ ಹಂಗೆ ಬ್ಯಾಡ್ರಿ, ಇದು ಗಟ್ಟಿ ಭಾಳ ಗಟ್ಟಿ ಇರ್ಬೇಕು ರೀ, ಇಲ್ಲ ತಂದು ಹತ್ಕೊಂಡ್ಬಿಡ್ತಾವ್ರಿ ಅವು.
ಯಾರದ ಚಲ್ಲತ್ತಿ, ಯಾರದ ಇದು ಮಾಡತ್ತಿ.
ಸಣ್ಣದು ತೊಗೊಂಡು ಬಿಡಮ್ಮ ನಾನು ಇದನ್ನು ಬುಟ್ಟಿ ಹಿಟ್ಟು ನಾಲ್ಕು ಹಾಕ ಬುಟ್ಟಿ ಸಣ್ಣ ತೊಗೊಂಡೆ ನೋಡು.
ಹ್ಞೂ,
ಅದು ಸ್ಟೀಲಿನ ದೊಡ್ಡ ಮ್ಯಾಲ ಇದ್ವಲ್ಲ ಅವು, ನಾನು ಇಷ್ಟ ತಗೊಂಡು ಸಾಕಲ್ಲ ಆಕೈತಲ್ಲ ಆ ಹುಣ್ಗಕ್ಕೆ ಇದಕ್ಕೆ ಆಕೈತಲ್ಲ.
ಆಕೈತಿ.
ಇದು ಇದಕ್ಕೇನು ಹಾಕಲ್ರಿಪ್ಪ, ಸುಮ್ಮನೆ ಹಿಟ್ಟು ಅಷ್ಟ ನಾದಿಟ್ಟು ಬಿಡ್ತೀನಿ ರೀ.
ಇನ್ನು ಅದ ಭಾಳ ಆತು.
ಸೋಡಾ ಪುಡಿ ಅದೆಲ್ಲ ಹಾಕಿದ್ರೆ ಎಣ್ಣೆ ಹಿಡ್ಕೊಂತಾವ್ರಿ, ಯಾಕೆ ಬೇಕು ಸುಮ್ಮನೆ ಸೋಡಾ ಪುಡಿ ಗಿಡ ಪುಡಿ ಏನು ಬೇಡ, ಇಷ್ಟ ಸುಮ್ಮನೆ ನಾದಿ ಇಟ್ಟು ಬಿಡ್ತೀನಿ ರೀ. ಬೇಕಂದ್ರೆ ಉಪ್ಪು ಹಾಕೋರಿ ಒಂದು ಚುಟಿಗೆ ಅಷ್ಟು ನಿಮಗೆ ಬೇಕಂತ ಹೇಳಿದ್ರೆ, ನಾನು ಅದನ್ನು ಹಾಕಿಲ್ಲ ರೀ.
ಕಡುಬು ಮಾಡತ್ತಿ ಮಮ್ಮಿ?
ಹಾಂ, ಕಡುಬು ಮಾಡಕತ್ತೀನಿ ನೋಡಮ್ಮ. ಇವು ಇದು ಆರ್ಬಿಡ್ತಾವಮ್ಮ ಗಾಳಿಗೆ, ಗಾಳಿ ಬಿಟ್ಟೈತೆ ನೋಡು.
ಹೌದು, ಗಾಳಿ ಬಿಟ್ಟೈತ್ವಾ.
ಹ್ಞೂ, ಜಲ್ದಿ ಕರಿಬೇಕು ಮಾವನ, ಇಲ್ಲತ್ತಂದ್ರೆ ಆರ್ಬಿಡ್ತಾವೆ, ಒಣಗಿ ಬಿಡ್ತಾವೆ ಎಲ್ಲಿ ಅವು.
ಹ್ಞೂ,
ಹಾಂ, ಒಣಗಿದ್ವು ಅಂದ್ರೆ ಇದು ಒಡಿತಾವು ನೋಡು ನೋಡು.
ಮಸ್ತ್ ಅದು ಬಿಡ್ವಾ.
ಹ್ಞೂ
ಮಾಡಿಟ್ಕೊಂಡ್ಬಿಟ್ಟೇನಾ?
ಎಲ್ಲಿ ಮಾಡಿಟ್ಕೊಂಡಿನಿ
ಹ್ಞೂ.
ಇಲ್ಲಿ ಹಾಕ್ಕೊಂತೀನಿ ಈಗ. ಹಾಕ್ಯಂದು ಬರೋಬರ ತುಂಬಿಕೊಡ್ತೀನಿ. ಎಣ್ಣೆ ಕಾಯಿ ಇಟ್ಬಿಡಮ್ಮ ನೀನು. ನಮ್ಮ ನೋಡ್ರಿ ಕಡುಬು ಅಷ್ಟಕ್ಕೊಂದ ಕಡುಬು ಅದು ಆರಿಪ ಕರಿಯಾಕತ್ತಾಡ್ರಿ. ಕಡುಬು ಟೇಸ್ಟ್ ಇರ್ತಾವೆ ತಿನ್ನಾಕ್ರಿ. ಅದಿಲ್ಲ ಭಾಳ ಅಂದ್ರೆ ಅಮ್ಮ ಕಡುಬ ಮಾಡ್ಸಿದ್ರಿ ಅವಾಗ.
ಮಸ್ತ್.
ಆಗ ಇವ ನಮ್ಗೆ ಹೋಳ್ಗಿನ ಮಾಡಕ್ಕೆ ಬರಂಗಿಲ್ಲ ಅಂದ್ರಿ ಅಮ್ಮ. ನಾನು ಹೋಳ್ಗೆ ಮಾಡಕ್ಕೆ ಕುಂತೇರಿ ಮತ್ತೆ. ಇವು ಹಿಟ್ಟು ಐತ್ರಿ ಒಂದು ಸ್ವಲ್ಪ, ಅದನ್ನು ಪೂರಿ ಮಾಡ್ತೀನಿ ರೀ. ಮಾಡಿ ಇಡಾಕತ್ತೀನಿ ಇಲ್ಲಿಕ್ಕೆ ಕರಿಯೋದ್ರೊಳಗೆ ಒಂದಿಷ್ಟು ಮಾಡಿಕೊಟ್ರೆ ಕರಿತಾಳ ಅಂತೇಳಿ ಅಂದ್ರಿ. ದಪ್ಪ ದಪ್ಪ ಅದಾವ ಏನೈತ್ರಿ ಅವು, ನೋಡೋಣ ರೀ.
ದಾದಿಯವರು ಬಂದ್ರು ಮಮ್ಮಿ.
ಹ್ಞೂ ಹೋಗಿ ಇಂಜೆಕ್ಷನ್ ಮಾಡ್ಸೊಂಬಂದ್ರು ನಮ್ಮ ಬಾಬಾರ್ಗೆ.
ಹ್ಞೂ
ಅಮ್ಮ ಏನು ತಿಂದು ಹೋಗಿಲ್ಲ ಒಲ್ಲೆ ಅಂದ್ರೆ ಅವ್ರು ಉಪ್ಪಿಟ್ಟು ಉಣ್ಣಾಕ. ಅದಕ್ಕೆ ಅವ್ರಿಗೆ ಪೂರಿ ಮಾಡೈತಲ್ಲ ಪೂರಿನೂ, ಆಮೇಲೆ ಕಡೆ ಕಡುಬು, ಹಾಲು, ತುಪ್ಪ ಹಾಕಿ ಕೊಡ್ತೀನಿ ರೀ.
ಹ್ಞೂ
ಇದು ಪಲ್ಯ ಹಾಕಿ ಕೊಡ್ತೀನಿ ನೋಡೋಣ ಉಣ್ತಾರೇನು. ಇಲ್ಲತ್ತಂದು ಮತ್ತು ಚಹಾದೊಳಗೆ ಉಣ್ತಾರಮ್ಮ ಅವರು.
ನಾನು ಹಿಂಗೆ ಉಣ್ಬೇಕಂತ ಹೇಳಿದ್ದೆ. ಹ್ಞೂ.
ಚಹಾದೊಳಗೆ ಇಷ್ಟಪಡ್ತಾರೆ ಅವರು. ನೋಡ್ತೀನಿ ಕೊಡ್ತೀನಿ ಏನಂತಾರೇನು. ಪೂರಿನೂ ಪಲ್ಯ ಚಲೋ ಹತ್ತೈತ್ರಿ. ಆದ್ರೆ ನಾನು ಅಲ್ರಿಪ್ಪ, ನಮ್ಮ ಮಾರಿಪ್ಪ ತಿನ್ನಾಕತ್ತಾಳ್ರಿ. ಚಾನು ಪೂರಿ ತಿನ್ನಾಕತ್ತಾಳ ಆಕಿ.
ಹ್ಞೂ
ಮತ್ತು ಪಲ್ಯ ಒಳಗೆ ತಿನ್ನಿಂದೆಲ್ಲ.
ಚಾ ಮಸ್ತ್ ಆಗ್ತೈತೆ.
ಹ್ಞೂ ಇವರು ಚಾದೊಳಗೆ ತಿನ್ನಾಕತ್ತಾರ್ರಿ. ಉಪ್ಪು ಹಾಕ್ಬೇಕ್ರಿ. ಅದು ಕಡುಬು ಮಾಡಕ್ಕೆ ಆದಿದ್ರಿ ಬಾಬಾ, ಅದು ಪೂರಿ ಮಾಡೋದಲ್ರಿ ಅದು ಹಿಟ್ಟು. ಕಡುಬು ಮಾಡಾಕ್ರಿ, ಕಡುಬು ಮಾಡೋದು ಉಳ್ದಿದ್ದದು ಪೂರಿ ಮಾಡಿದೆ ರೀ ನಾನು. ಚಾದ ಹಾಕರ್ ಮೆತ್ತ ಹಾಕೋರಿ. ಇಲ್ಲಿ ಟೈಮ್ ಆಯ್ತು ಅಂಗಡಿಗೆ ಹೋಗೋದು. ಅವರಪ್ಪ ಮೀನು ತೊಯ್ಯಾಕತ್ತಾರ, ಈಗ ಮೀನು ತೊಳ್ಯಾಕತ್ತಾಳ್ರಿ. ರೀ ನೀವು ಬಿಟ್ಟು ಬರ್ಬರ್ರಿ, ಅಮ್ಮಾಗ ತಗೊಂಡು ಕರ್ಕೊಂಡೋಗಿ. ಏ ಹೊಡಿಗಿಡಿತಾರನ್ರಿಪ್ಪ ಇವ್ರು. ಸಮಾಧಾನ ಮಾಡ ಸಮ ಕೆಲ್ಸಕ್ಕೆ ಹೋಗಿ ಬಂದಾರಿ ಬೆಳಗ್ಗೆದ್ದನ್ನ. ಬಂದ ತಕ್ಷಣ ಮೀನು ತೊಯ್ಯಕ್ಕೆ ಹೇಳಿವಿ. ಮತ್ತೇನೈತ್ರಿ ಅದಕ್ಕೆ ಸಮಾಧಾನ ಮಾಡ ಸಮಾಧಾನ ಮಾಡ ಅಂತ ನಿಂತಾರೆ ಅವ್ರು.
ಇಲ್ಲೇ ನಮ್ಮ ಮಮ್ಮಿ ಅರ್ಬಿ ಒಗ್ಯಾತಾರ್ರಿ.
ಬೆಳಗ್ಗೆ ಟೈಮೇ ಇದಾಗಂಗಿಲ್ಲಮ್ಮ, ಹಾಗಾಗಿ ಸಾಯಂಕಾಲ ಹೋಗೋದು ಹಾಕಾಕತ್ತೀನಿ ನಾನೀಗ.
ಹೌದು, ಬೆಳಗ್ಗೆ ಆಗೋದನ್ನಿಲ್ಲ ಬಿಡ ಮಮ್ಮಿ.
ಹ್ಞೂ ಬಿಸಿಲು ಒಂದು ಬಂದೈತೆ ಇಲ್ಲಿ ಹತ್ತು ಗಂಟೆ ಆಗತ್ತಾಗ, ಹಾಗಾಗಿ ಸಾಯಂಕಾಲ ಚಿಂತಿರಂಗಿಲ್ಲ.
ಹ್ಞೂ. arshiya, ಒಂದು ಮಿಲಿಯನ್ ವ್ಯೂಸ್ ಆಗಿದ್ದಕ್ಕೆ ನಾವು ಸ್ಪೆಷಲ್ ಮಾಡಿದ್ವಿ ಇವತ್ತು
ಹ್ಞೂ. ಏನು?
ಕರ್ಚಿಕಾಯಿ. ಯಾವ ವಿಡಿಯೋ ಹೇಳ?
ಯಾವುದು?
ನಿಂದ ಫಂಕ್ಷನ್ ಅದ, ಅದು ಶಾರ್ಟ್ ವಿಡಿಯೋ.
ಹಾಂ.
ಮತ್ತು ಒಂದು ಮಿಲಿಯನ್ ಒಂದು ಲಕ್ಷ ಆಗಕ್ಕೆ ಬಂತದ.
ಹಾಂ.
ನೀನು ಮ್ಯಾಗಿ ತಿನ್ನತಿ?
ಹ್ಞೂ.
ನಾನು ಅಮ್ಮಗೆ ಚಹಾ ಕೊಡಕ್ಕೆ ಹೋಗಿದ್ದೆ ರೀ. ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟಿದ್ದೆ ಸುಮ್ಮ. ಏನು ಮಾಡಿದಿಮ್ಮ?
ಹ್ಞೂ.
ಹ್ಞೂ
ಈಗ ಅನ್ನ ಮಾ ಇದು ಸಾರು ಮಾಡಿದೆ, ಪಲ್ಯ ಮಾಡಿದೆ, ಈಗ ಅನ್ನ ಮಾಡ್ತೇನೆ.
ಹ್ಞೂ ಪಲ್ಯ ಎದ್ರದ್ದು ಮಾಡಿದೆ?
ಪಾಲಕ್.
ಪಾಲಕಿನ ಪಲ್ಯ ಮಾಡಿದೆನಾ? ಹ್ಞೂ ಬೇಳೆ ಸಾರು ಮಾಡ್ದೆನಾ?
ಬ್ಯಾಳೆ ಸಾರು ಮಾಡಿಯ, ಮತ್ತೆ ಎಲ್ಲಿ ಬಿಡವ. ಬೇಸಾರ ಮಾಡ್ಬೇಕಂದ್ರೆ ಬೇಸನ್ ಹಿಟ್ಟಿಲ್ಲ.
ಸ್ವಲ್ಪ ಐತಿ. ಹೌದು, ತೊಗೊಂಬರ್ಬೇಕು, ತೊಗೊಂಬರ್ತೀನಂತು. ನಾನು ರೊಟ್ಟಿ ಒಂದ ಮಾಡ್ದಾತನ ಈಗ.
ಹ್ಞೂ
ಹ್ಞೂ ಹರ್ಷ ಬಂಡೆ ತೊಳ್ಕೊಂಬಂದ
ತಗೊಂಬಂದು
ತೊಳ್ಕೊಂಬಂದಿಲ್ಲ ಈಗ ಹಾಕಿಲ್ಲ ಇಲ್ಲಲ್ಲ
ಊಟ
ಕುಂತ ನನ್ನೆ ಎರಡು ಕಡೆ ಇದಾತನ ಈಗ ಅದು ಒಲ್ಲಿ ಖಾಲಿಲ್ಲನ.
ಒಂದು ಕಡೆ ಖಾಲಿ ಆಯ್ತು ನೋಡಿ.
ಹ್ಞೂ ಇಲ್ಲಿ ರೊಟ್ಟಿ ಮಾಡತ್ತೀರಿ. ನಾನು ರೊಟ್ಟಿ ಒಂದಾತಂದ್ರೆ ನೈಟ್ ಅಡುಗೆಲ್ಲ ಮುಗೀತ್ರಿ. ನಾನು ಬೆಳಿಗ್ಗೆ ಸ್ವಲ್ಪ ಕಡಿಮೆ ರೀ ರೊಟ್ಟಿ ಮಾಡೋದು, ಯಾಕಂತ ಸ್ವೀಟ್ ಗೀಟ್ ಅದು ಮಾಡಾಕತ್ತೀನಲ್ಲ ರೀ, ಹಾಗಾಗಿ ಮಧ್ಯಾಹ್ನ ಜಾಸ್ತಿ ಮಾಡಾಕತ್ತಿಲ್ಲ ರೀ ಈಗ. ಈಗ ರೀ ಇಲ್ಲಂತಂದ್ರೆ ನಾನು ಮಾಡ್ತೀನಿ ರೀ ಮಧ್ಯಾಹ್ನ ರೊಟ್ಟಿನ. ಸ್ವಲ್ಪ ಸ್ವೀಟ್ ಇರಲಿ ಅಂಥೇಳಿ ಒಂದು ಬೆಲ್ಲ ಅದೆಲ್ಲ ಹಾಕಿ ಸ್ವೀಟ್ ಮಾಡಾಕತ್ತೀನಿ ರೀ. ನೈಟ್ ಏನು ಮಾಡ್ತೀನಪ್ಪ ಅಂದ್ರೆ ಬಿಸಿ ರೊಟ್ಟಿ ಮಾಡಿ ಪಲ್ಯ ಮಾಡಿ ಉಂಡ್ರಿ ಅಂತ ಹೇಳಿದ್ರೆ ಚಲೋ. ನಮಗೆ ರೊಟ್ಟಿ ಇರಲ್ಲ ಅಂತ ಹೇಳಿದ್ರೆ ಊಟ ಸರಿನ ಅನ್ಸಂಗಿಲ್ಲ ರೀ, ರೊಟ್ಟಿ ಬೇಕು ನಮಗೆ. ಈಗ ರೊಟ್ಟಿ ಮಾಡ್ದಾತ್ರಿ. ಮೆಣಸಿನ್ಕಾಯಿ ತೊಗೊಂಬಂದ್ರಿ ಇವು ದಪ್ಪನು, ಇವು ಜವಾರಿಕಾಯಿ ಆಗಿರಕ್ಕಿಲ್ರಿ ಇವು, ಏನೋ ದಪ್ಪನ ಹಚ್ಚಿದ್ವು ಅಂತೇಳಿ ತೊಗೊಂಬಂದಿನಿ.
ಏ ಮಸ್ತ್ ಹಾಕೋ ಮಮ್ಮಿ ಇದು.
ಮಿರ್ಚಿ ಮಾಡ್ಬೇಕಂತ ತೊಗೊಂಬಂದ್ರಿ, ಇದಿಲ್ಲಲ್ಲ ಕಡಲೆ ಹಿಟ್ಟಿಲ್ಲ, ಹಾಗಾಗಿ ಮಿರ್ಚಿ ಬ್ಯಾಡ್ರಿ, ಸ್ವಲ್ಪ ಕರಿತೀನಿ. ಅದಾವ ಇನ್ನು ಮೆಣಸಿನ್ಕಾಯಿ ತೆಗಿಟ್ಟೀನಿ ರೀ. ಇವನ್ನೇನು ಮಾಡೋಣಪ್ಪ ಅಂದ್ರೆ ಈ ಥರ ಕೊಯ್ಕೊಂಬಿಡೋಣ ಹಿಂಗೆ ರೀ ಇವ್ನು ಈ ಥರ. ಇವು ಮೆಣಸಿನ್ಕಾಯಿ ಇರಲಿ, ಅವೇನು ಮಾಡಂಗಿಲ್ಲ ರೀ ಮೆಣಸಿನ್ಕಾಯಿ ಈ ಥರ, ಯಾಕಂದ್ರೆ ಖಾರ ಇರಕ್ಕಿಲ್ಲ ರೀ ಇವು. ಬೆಳಿಗ್ಗೆ ಉಪ್ಪಿಟ್ಟು ನೋಡಿ ಹಾಕಿದ್ರೆ ಖಾರ ಇತ್ತನ ರೀ ಇದು?
ಇಲ್ಲ ಇಲ್ಲ, ಖಾರ ಆಗಿದ್ದಿಲ್ಲ.
ಆಗಿರ್ಲಿಲ್ಲ.
ಹ್ಞೂ
ಹಾಂ, ಅದಕ್ಕೆ ಕರಿಬೇಕಂತ ನನಗೆ ಆಸೆ ಅನ್ನಿಸ್ತ್ರಿಪ್ಪ ಇವನ್ನ. ಕರದ್ನಿ ಅಂದ್ರೆ ಬೇಳೆ ಸಾರು, ರೊಟ್ಟಿ, ಪಾಲಕ್ ಪಲ್ಯ ಜೊತೆ ಮೆಣಸಿನ್ಕಾಯಿ ಇದ್ರೆ ಚಲೋ ಆಕ್ಕವ್ರಿ. ಅದೇ ಈ ಥರ ಭಾಳ ಏನು ಇದು ಮಾಡಾಕತ್ರಿ. ನಾನು ಒಂದು ಏಳೆಂಟು ತೊಗೊಂಡೀನಿ ರೀ, ಐದಾರು ಅದಾವನ್ರಿ ಅಷ್ಟೆ.
ಅದು ಹೆಂಗದ ಪೋ ಕೆ ಜಿ? ಪೋಗಿ ತೊಗೊಂಡೆ ಹತ್ತು ರೂಪಾಯಿ ತೊಗೊಂಡೆ.
ಹತ್ತು ರೂಪಾಯಿ ಪಾವು ಕೆ ಜಿ.
ಹತ್ತು ರೂಪಾಯಿದಾ?
ಹ್ಞೂ ಈಗ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಪುಡಿ, ಗುರೆಳ್ಳು ಪುಡಿ, ಆಮೇಲೆ ಕಡೆ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಹುಂಚುಳಿ ಹುಡಿ ಹಾಕ್ತೇನೆ. ಹುಂಚುಳಿ ಹಾಕಿ ಚಲೋ ಹೊತ್ತಿ ಮಿಕ್ಸ್ ಮಾಡಿ ತುಂಬಿ ಕರ್ದು ಬಿಡನ್ರಿ.
ಹ್ಞೂ ಮಸ್ತ್ ಆಕೈತಲ್ಲ ಮಮ್ಮಿ ಅದು?
ಹ್ಞೂ ಸೂಪರ್ ಆಗುತ್ತೆ. ಅದಕ್ಕೆ ನೋಡಿ ತಡಿ, ಈಗ ಮಸಾಲೆ ರೆಡಿ ಮಾಡ್ಕೊತೀನಿ. ಎಷ್ಟಿಷ್ಟ ಸಾಕ್ರಿ. ಇದು ಜೀರಿಗೆ ಪುಡಿ, ಉಪ್ಪು, ಆಮೇಲೆ ಕಡೆ ಗುರೆಳ್ಳು ಪುಡಿ ರೀ. ಇದನ್ನು ಮಿಕ್ಸ್ ಮಾಡ್ಕೊಂಬಿಡನ್ರಿ. ಇದನ್ನು ಮಿಕ್ಸ್ ಮಾಡ್ಕೊಂಡು ಇದಕ್ಕೊಂಚೂರು ಹುಳಿ ಬಿಡನ್ರಿ. ಇದು ನೀರು ಜಾಸ್ತಿ ಹಾಕವು, ಸ್ವಲ್ಪ ನೀರು ಚೆಲ್ತೀನಿ ಇವನು. ನೀರು ಚೆಲ್ಲಿ ಒಂದು ಸ್ವಲ್ಪ ಹುಳಿ ಬಿಡ್ತೀನಿ ರೀ ಇದಕ್ಕೆ,
ಹುಳಿ ಹುಳಿಯಾಗಿ
ಟೇಸ್ಟ್ ಆಗ್ತಾವ ಅಂತ್ರಿ, ಚಲೋ ಆಕ್ಕವು. ಇಲ್ಲತ್ತಂದ್ರೆ ಉಪ್ಪು ಜೀರಿಗೆ ಅಷ್ಟ ತುಂಬಿನೂ ಕರಿಬೋದು ರೀ, ನಡಿತೈತಿ.
ಅದು ಚಲೋ ಆಕೈತಿ.
ಹ್ಞೂ ಅದು ಚಲೋ ಆಕೈತ್ರಿ. ಇದು ಅದಕ್ಕಿನ ಟೇಸ್ಟ್ ಆಗುತ್ತಾ ಅಂತ ಇದನ್ನು ಮಾಡಾಕತ್ತೀನಿ ರೀ ನಾನು. ಇದಕ್ಕೊಂದು ಸ್ವಲ್ಪ ಒಂಚೂರು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಂಡು ತುಂಬಿಡನ್ರಿ. ಸ್ವಲ್ಪ ಸ್ವಲ್ಪ ತುಂಬ್ತೀನಿ ರೀ ಈ ಥರ.
ಸ್ವಲ್ಪ ಆತೇನು ಮಮ್ಮಿ ಅದು?
ಏಯ್ ಸಾಕಮ್ಮ, ಅಷ್ಟೇ. ಉಪ್ಪು ಉಪ್ಪು ಆಕೈತಿ ಮತ್ತೆ ಇಷ್ಟಿಷ್ಟ ಹಾಕಿ ತುಂಬಿಡೋಣ ಸಾಕು.
ಹ್ಞೂ
ಈಗ ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ ರೀ. ಎಣ್ಣೆ ಒಳಗೆ ಏನು ಮಾಡೋಣಪ್ಪ ಅಂದ್ರೆ ಮೆಣ್ಸಿನ್ಕಾಯಿ ಹಾಕೊಂಬಿಡೋಣ ರೀ. ನೋಡ್ರಿ ಹೆಂಗದ ಮೆಣ್ಸಿನ್ಕಾಯಿ ನಮ್ಮ ಇಷ್ಟು ದಪ್ಪ ಅದ ರೀ, ಇವು ಒಂಥರ ಮೆಣ್ಸಿನ್ಕಾಯಿ ನೋಡ್ರಿ.
ಪಾರಮ್ ಮೆಣ್ಸಿನ್ಕಾಯಿ ಇರ್ಬೇಕದು.
ಹ್ಞೂ ಹೆಂಗೆ ಖಾರದವೋ ಏನದವೋ ಗೊತ್ತಿಲ್ಲ ರೀ, ಒಟ್ಟು ಕರ್ದಿಡ್ತೀನಿ ರೀ ನಾನು. ಆಮೇಲೆ ತಿಂದಮೇಲೆ ಗೊತ್ತಾಕೈತೆ ರೀ ಹೆಂಗದವ ಅಂತೇಳಿ. ಈಗ ಚಲೋತ್ನೆ ಮೆತ್ತಗ ಹಂಗೆ ಕರ್ಕೊಂಬಿಡನ್ರಿ ಅವ್ನು.
ಹ್ಞೂ ಇಲ್ಲಿ ನೋಡ್ರಿ ಮೆಣಸಿನ್ಕಾಯಿ ಕರಿದೇರಿ ಈಗ ಸಿಡ್ಯಾಕತ್ತದ ಅವು ನೋಡ್ರಿ. ಅವ ಬಾಯ್ ಬಿಟ್ಬಿಟ್ಟವ್ರಿ ಮೆಣಸಿನ್ಕಾಯಿ. ಕಡ್ಡಿ ಹಿಟ್ಟು ತೊಗೊಂಬಂದಿಂದ್ರೆ ನಾಳೆ ಮಿರ್ಚಿ ಮಾಡ್ತೀನಿ ತಡ್ರಿ ನೋಡ್ರಿ. ಹ್ಞೂ ಇಲ್ಲ ಅಂಗಡಿ ಬಂದಿರಿ ನಾವು ಸಾಮಾನು ತೊಗೊಂಡು ಹೋಗ್ಬೇಕಲ್ರಿ, ಹಾಗಾಗಿ ಸುಲ್ತಾನ್ ಬಂದಾನ್ರಿ ಸುಲ್ತಾನ್ ಬಂದಾನ್ರಿ ನಮ್ಮ ಮನೆಯವ್ರು ಬರ್ತಾರೆ ಈಗ. ಇವಣ ಮೀನದೆಲ್ಲ ಕಟ್ಟಿದೆ ನಾನು. ಅಂಗಡಿಗೆ ಹೋಗಿ ಬಂದಿರಿ ನಾವೀಗ. ಅಂಗಡಿಗೆ ಹೋಗಿ ಸಾಮಾನೆಲ್ಲ ಆದು ಅಮ್ಮ ಮೀನು ಕೊಟ್ಟಾರ, ಮೀನದ ಪಲ್ಯ ಮಾಡಕ್ಕೆ. ಈಗ ಮೀನದ ಪಲ್ಯ ಮಾಡೋಕು ಬಾಬರ್ ತತ್ತಿ ತರಿಸುವ ಅಂದ್ರೆ ತತ್ತಿ ತರಿಸೈತ್ರಿ. ಇವನೇನು ಸಾರು ಮಾಡಂತಾರೋ ಏನು ಪಲ್ಯ ಮಾಡಂತಾರೋ ಕೇಳ್ತೀನಿ ರೀ ಅವ್ರಿಗೆ. ಕೇಳಿ ಅದು ಒಂದು ಅವ್ರಿಗೆ ಬೇರೆ ಮಾಡಿಕೊಡ್ತೀನಿ ರೀ. ಊಟಕ್ಕೆ ಕೊಟ್ಟು ಬಂದಿರಿ ಈಗ. ಇದು ತತ್ತಿ ಆಮ್ಲೆಟ್ ಹಾಕೊಟ್ರಿ ಬಾಬರಿಗೆ, ಪಲ್ಯ ಏನು ಮಾಡಲಿಲ್ಲ ರೀಪ. ಅವ್ರು ಕೇಳಿದ್ರೆ ಏನು ಹೇಳ್ತಿದ್ರು ಏನೋ ಗೊತ್ತಿಲ್ಲ. ನಾನು ನಮ್ಮ ಸಾರು ಬೇಳೆ ಸಾರು ಅದೆಲ್ಲ ಐತಿ ಪಲ್ಯ ಐತಿ ಅಂತಂದು ಆಮ್ಲೆಟ್ ಹಾಕೊಟ್ಟೆ ರೀ. ಅಮ್ಮಗೆ ಮೀನು ಪಲ್ಯ ಮಾಡಿ ಊಟ ಕೊಟ್ಟೆ, ಊಟ ಮಾಡಕತ್ತಾರೆ ಅವರು. ನಾನು ಆಮೇಲೆ ಊಟ ಮಾಡ್ತೀನಿ. ಮತ್ತು ನಾಳೆ ಸೆಕೆಂಡ್ ಪಿ ಯು ಸಿ ಅದ ರೀ, ಸೆಕೆಂಡ್ ಇಯರ್ ಅವ್ರೆಲ್ಲ ಪರೀಕ್ಷೆ ಅದಾವ್ರಿಪ್ಪ ನಾಳೆ. ಯಾರೆಲ್ಲ second year P P U second P U C ಪರೀಕ್ಷೆ ಬರ್ಯಾಕತ್ತೀರಿ ಎಲ್ಲ ಮಕ್ಕಳಿಗೂ ಆಲ್ the best ರೀ. ಮತ್ತು ಎಲ್ಲ ರೀತಿಯಿಂದ ಉತ್ತೀರ್ಣರಾಗಲಿ ಅವ್ರು, ಎಲ್ಲರೂ ಪಾಸ್ ಆಗಲಿ. ನಮ್ಮ ಆಸಿಫ್ನಿಂದ ಹಿಡಿದ್ರಿಪ್ಪ, ನಮ್ಮ ಆಸಿಫ್ನವ್ರು ತೊಗೊಂಡು ಹೇಳಾಕತ್ತೀನಿ ರೀ. ಎಲ್ಲರೂ ಫಸ್ಟ್ ಕ್ಲಾಸ್ ನಾವು ಪಾಸ್ ಆಗಲಿ ಅಂತಂದು ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ನಮ್ಮ ಪೂಜಾ ಹೊಸ್ಮನಿಯವ್ರು ನೆನಪು ಮಾಡಿದ್ರಿ ಅದು, ಅವ್ರ ಮಗಳ ಹೆಸ್ರು ಗೌರಿ ಅಂತ್ರಿ. ಅವ್ರು ಇದು ಪರೀಕ್ಷೆ ಬರ್ಯಾಕೆ ಹೋಗಾಕತ್ತಾರ ಅಂತ ಅಂದ್ರಿ. ಅವ್ರಿಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಅವರು ಫಸ್ಟ್ ಕ್ಲಾಸ್ ತೊಗೊಂಡು ಪಾಸ್ ಆಗಲ್ರಿಪ್ಪ ಅಂತ ಹೇಳಿ ದೇವರಲ್ಲಿ ಬೇಡ್ಕೊತೀನಿ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.